ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಮಕ್ಕಳು ತುಂಬ ದಿನದಿಂದ ಮಿಸಲ್ ಪಾವ್ ಮಾಡಂತ ಇದ್ದರು. ಹಾಗೆಯೇ ಸ್ಯಾಟರ್ಡೆ ನಾನು ನೈಟು ಮಡಿಕೆ ಕಾಳನ್ನು ನೆನೆಕಿಟ್ಟಿದ್ದೆ. ಇರಲಿ, ಇವತ್ತು ಸಂಡೇ ಇದೆ ಅಂತ ಮಕ್ಕಳಿಗೆ ಮಿಸಲ್ ಪಾವ್ ಮಾಡಿದ್ದೆ. ನೀವು ಯಾವ ಥರ ಮಿಸಲ್ ಪಾವ್ ಮಾಡ್ತೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ಸಲ್ಲಿ ಹೇಳಿ. ನಾನು ಮಾಡೋದು ಮಿಸಲ್ ಪಾವ್ ಈ ಥರನೇ, ಮಹಾರಾಷ್ಟ್ರ ಸ್ಟೈಲೂ ಅನ್ಬೋದು. ಮಹಾರಾಷ್ಟ್ರದಲ್ಲಿ ಹೆಸರು ಕಾಳಂದು ಮಾಡ್ತಾರೆ, ಮಡಿಕೆ ಕಾಳದ್ದು ಮಾಡ್ತಾರೆ. ಬಟ್ ನಾನು ಮಾಡ್ತಾ ಇರೋದು ಈಗ ಮಡಿಕೆ ಕಾಳದ್ದು ಮಿಸಲ್ ಪಾವ್ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಮಾಡೋಣ. ಏನೇನು ಬೇಕಾಗುತ್ತೆ ಮಿಸಲ್ ಪಾವ್ಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೀವು ಕೂಡ ಮನೇಲಿ ಒಂದು ಸಲ ನಾ ಮಾಡಿದ್ದು ಥರ ಮಾಡಿ ಟೇಸ್ಟ್ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್.
ಬನ್ನಿ, ಇವತ್ತು ಮುಂಬೈ ಸ್ಟೈಲು ನಾನು ಮಿಸಲ್ ಪಾವ್ ಮಾಡ್ತಾಯಿದ್ದೀನಿ. ಮಹಾರಾಷ್ಟ್ರದ ಇದು ಸ್ಪೆಷಲ್ ತಿಂಡಿ ಅಂತ ಹೇಳಬೇಕು. ಇದು ನೋಡಿ ಮಡಿಕೆ ಕಾಳು, ಕೆಲವೊಬ್ಬರು ಹೆಸರು ಕಾಳಂದು ಮಾಡ್ತಾರೆ. ನಾನು ಇವತ್ತು ಮಡಿಕೆ ಕಾಳದು ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಕ್ಲೀನ್ ಮಾಡಿ ಈಗ ತೊಳೆದು ಒಂದು ನೈಟ್ ಫುಲ್ಲು ಇದು ನೀರಲ್ಲಿ ಇಡ್ತೀನಿ, ಯಾಕಂದರೆ ಮೊಳಕೆ ಬರಬೇಕು. ಈಗ ಒಂದು ಬೌಲು ತೊಳೆದು ಇಟ್ಕೊಂಡು ಈಗ ನೀರಲ್ಲಿ ಹಾಕ್ತೀನಿ ನೋಡಿ. ಹೆಸರು ಪಾವು ಮಾಡೋಕ್ಕೆ ಈಗ ನಾನು ನೆನೆಸಿ ಮೊಳಕೆ ಬಂದಿದ್ದು ಮಡಿಕೆ ಕಾಳು ತೊಗೊಂಡಿದ್ದೀನಿ ಒಂದು ಬಟ್ಲು. ಒಂದು ಅರ್ಧನೇ ಆಲೂಗಡ್ಡೆ, ಕೆಲವೊಬ್ಬರು ಹಾಕ್ಬೋದು, ಇಲ್ಲಾಂದರೆ ಆಪ್ಷನ್ಸ್ ಇದು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಒಂದು ಸ್ವಲ್ಪ ಹಾಕೋತೀನಿ. ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಈರುಳ್ಳಿನ ಸಣ್ಣಕ್ಕೂ ಹೆರ್ಚಿದ್ದೀನಿ, ಈ ಥರ ಒಂದು ಅರ್ಧ ಉದ್ದಕ್ಕೂ ಹೆರ್ಚಿದ್ದೀನಿ.
ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣಾಗಿ ಹೆರ್ಚಿಟ್ಕೊಂಡಿದ್ದೀನಿ.
ಒಂದು ಫಿಫ್ಟೀನ್ ಮಿನಿಟ್ಸು ಹುಣಸೆ ಹಣ್ಣನ್ನ ನೆನೆಕಿಡಬೇಕು. ಈಗ ಈರುಳ್ಳಿ ದೊಡ್ಡದಾಗಿ ಕಟ್ ಮಾಡಿಕೊಂಡು ಒಂದು ಅರ್ಧ ಟೊಮೆಟೊನ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ಸ್ವಲ್ಪ ಮಿಕ್ಸರಲ್ಲಿ ಹಾಕ್ಕೋಬೇಕು, ಟೇಸ್ಟ್ ಬರುತ್ತೆ. ಹಸಿ ಶುಂಠಿ ನನ್ನ ಮಕ್ಕಳು ಅಷ್ಟು ಇಷ್ಟಪಡಲ್ಲ, ಹಿಂಗಾಗ್ಬಿಟ್ಟು ನಾನು ಸ್ವಲ್ಪನೇ ಹಾಕೋತೀನಿ, ನಿಮ್ಮ ಇಷ್ಟ, ಜಾಸ್ತಿನೂ ಹಾಕ್ಕೋಬೋದು. ಈಗ ಇದೇನು ಫ್ರೈ ಮಾಡ್ಕೊಂಡಿದ್ದೀನಲ್ಲ ಈರುಳ್ಳಿ ಮತ್ತು ಟೊಮೆಟೊನ ಮಿಕ್ಸರ್ಗೆ ಹಾಕೊಂಡು ಬನ್ನಿ. ಹಾಗೆಯೇ ಚಕ್ಕೆ, ಹಸಿ ಶುಂಠಿ ಇದನ್ನ ಮಿಕ್ಸರಲ್ಲಿ ಈಗ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಈಗ ಕುಕ್ಕರಲ್ಲಿ ನಾನು ಏನು ಮಡಿಕೆ ಕಾಳದು ಒಂದು ಬೌಲು ಮಡಿಕೆ ಕಾಳು ತೊಗೊಂಡಿದ್ದೆಲ್ಲ ಅರ್ಧ ಹಾಕ್ತೀನಿ ಈಗ. ಎಷ್ಟು ಆಮೇಲೆ ಆಲೂಗಡ್ಡೆನ ಮೇಲೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಂಡು ಬನ್ನಿ.
ಈಗ ಇದನ್ನು ಒಂದು ಒಂದು ಎರಡು ವಿಸಿಲ್ ಹೊಡೆಸ್ಕೊಂಡು ಬನ್ನಿ. ಈಗ ಈಗ ಇದನ್ನು ನಾವು ಕುದಿಯಕ್ಕಿಡೋಣ. ಇದನ್ನು ಈಗ ಒಂದು ಎರಡು ವಿಸಿಲ್. ಈಗ ಎಣ್ಣೆ ಹಾಕ್ಕೊಂಡು ಬನ್ನಿ. ಸ್ವಲ್ಪ ಜಾಸ್ತಿ ಎಣ್ಣೆನೇ ಇರಬೇಕು ಇದಕ್ಕೆ. ಈಗ ಸ್ವಲ್ಪ ಜೀರಿಗೆನ ಹಾಕೋಣ. ಎಣ್ಣೆ ಕಾಯ್ದಾದ್ಮೇಲೆ ಈರುಳ್ಳಿನ ಹಾಕೋಣ. ಈರುಳ್ಳಿ ಸ್ವಲ್ಪ ಕೆಂಪಗಾಗಷ್ಟು ಫ್ರೈ ಮಾಡೋಣ.
ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿಣ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡ್ಕೋಬೇಕು. ಮೆಣಸು ಫ್ರೈ ಆದಮೇಲೆ ನಾನು ಏನು ಟೊಮೆಟೊ ಮತ್ತು ಈರುಳ್ಳಿನ ಚಕ್ಕೆ ಫ್ರೈ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಏನು ಹಾಕ್ಕೊಂಡಿದ್ದೆಲ್ಲ ಅದನ್ನು ಆ ಮಸಾಲೆನ ಈಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಒಂದು ಫೈವ್ ಮಿನಿಟ್ಸು ನಾವು ಅದು ಮಸಾಲೆ ಎಲ್ಲ ವಾಸನೆ ಹೋಗುತ್ತೆ, ಯಾಕಂದರೆ ಹಸಿ ಶುಂಠಿ ಕೂಡ ಹಾಕಿರ್ತೀವಿ ನೋಡಿ.
ಏನು ಮಿಕ್ಸರಲ್ಲಿ ಹಾಕ್ಕೊಂಡಿದ್ದೆಲ್ಲ ಅದನ್ನು ಗ್ರೇವಿ ಹಾಕ್ಕೊಂಡು ಈಗ ಸ್ವಲ್ಪ ಈ ಥರ ಎಣ್ಣೆ ಬರಬೇಕು.
ಹೀಗಾಗಿಬಿಟ್ಟು ಸ್ವಲ್ಪ
ಈಗ ನಾನು ಕುಕ್ಕರಲ್ಲಿ ಏನು ಮಡಿಕೆ ಕಾಳನ್ನು ವಿಸಿಲ್ ಹೊಡ್ಸ್ಕೊಂಡಿದ್ದಿಲ್ಲ, ಇದಕ್ಕೆ ಹಾಕ್ಕೊಂಡು ಬನ್ನಿ.
ಥರ ನಾವು ಕುಕ್ಕರಲ್ಲೇ ಬಿಸಿ ಇರುವಾಗೆ ಆಲೂಗಡ್ಡೆ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು ಅಲ್ಲೇ. ಅದಾದಮೇಲೆ ನಾನು ಈಗ ಅದ್ರ ಜೊತೆ ಹಾಕ್ತಾಯಿದ್ದೆ.
ಒಂದು ಎರಡು ಗ್ಲಾಸ್ ತಗೋಷ್ಟು ನೀರು ಹಾಕಬೇಕು. ನಾವು ಎಷ್ಟು ಜನ ತಿಂತೀವಲ್ಲ ಅಷ್ಟು ನಮಗೆ ಫುಲ್ಲು ಬೇಕು ಅಂದರೆ ಒಂದು ಇಲ್ಲಿ ಮಟ್ಟ ಹಾಕ್ಬೋದು, ನಾಲ್ಕು ಗ್ಲಾಸು. ನಾನು ಈಗ ಒಂದು ಎರಡೂವರೆ ಗ್ಲಾಸ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನಾನು ಇದನ್ನು ಫ್ರೈ ಮಾಡ್ಕೊತೀನಿ. ಯಾಕಂದರೆ ಕೆಲವೊಬ್ಬರು ಏನು ಮಾಡ್ತಾರೆ, ಇದನ್ನು ಕುಕ್ಕರಲ್ಲಿ ಕುದಿಸ್ಕೋತೀವಲ್ಲ, ನಾನು ಕೂಡ ಕುದಿಸ್ಕೋತೀನಿ. ನಾನು ಸ್ವಲ್ಪ ಏನಿದು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ಲಿ ಮಡಿಕೆ ಕಾಳು, ಅದನ್ನು ಹಾಕ್ತೀನಿ ಇದರಲ್ಲೇ. ಸ್ವಲ್ಪ ಇದು ಬ್ಯಾಡಗಿ ಮೆಣಸಿನ್ಕಾಯ್ದು ಕಲರ್ ಬರೋಕ್ಕೆ ಸ್ವಲ್ಪ ಖಾರ ಇರುತ್ತೆ ಇದು. ಇದು ಒಂದು ಎರಡು ಸ್ಪೂನ್ ಹಾಕೋಣ. ಈಗ ಬೆಲ್ಲ ಹಾಕೋಣ. ಸಕ್ಕರೆನೂ ಹಾಕ್ಕೋಬೋದು, ನಾನು ಬೆಲ್ಲನೇ ಹಾಕೋತಾ ಇದ್ದೀನಿ. ಯಾಕಂದರೆ ಇದು ಹುಳಿ ಜಾಸ್ತಿ ಹಾಕಿರ್ತೀವಲ್ಲ ಹುಣಸೆ ಹಣ್ಣಿಂದು, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ಟೇಸ್ಟ್ ಬೇರೆ ಬರುತ್ತೆ. ಈಗ ಹುಣಸೆ ಹಣ್ಣಿನ ರಸ ಹಾಕೊಂಡು ಬನ್ನಿ. ಹುಣಸೆ ಹಣ್ಣನ್ನು ನೆನೆಹಾಕಿದ್ದೆಯಲ್ಲ ಅದನ್ನು ಈಗ ಇದನ್ನು ನಾನು ಮಿಸಲ್ ಪಾವ್ದು ಮಸಾಲ ತಂದಿದ್ದೆ ನಮ್ಮ ಬಿಜಾಪುರಲ್ಲಿದು ರಾಜ್ಗುರು ಮಾರ್ಟ್ ಇದೆಯಲ್ಲ ಅಲ್ಲಿ. ಈಗ ಇದನ್ನು ಸ್ವಲ್ಪ ಹಾಕೋಣ ಬನ್ನಿ. ಈಗ ಅದು ಮಸಾಲೆ ಏನು ತಂದಿದ್ದೆ ಅಲ್ಲ ನಾನು ಮಿಸಲ್ ಪಾವ್, ಇದನ್ನು ತೊಗೊಂಡಿದ್ದೀನಿ. ನಮ್ಗೆ ಜಾಸ್ತಿ ಮಸಾಲೆ ಬೇಕಾದರೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೋಬೋದು, ನಾನು ಎರಡೇ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಲಾಸ್ಟಿಗೆಲ್ಲ ಆದಮೇಲೆ ಮಸಾಲ ಪೌಡ್ರ್ ಹಾಕಿಬಿಟ್ಟು ಒಂದು ಫೈವ್ ಮಿನಿಟ್ಸು ಎಲ್ಲ ಫುಲ್ಲು ಮಿಕ್ಸ್ ಮಾಡಿ ಈಗ ಸ್ವಲ್ಪ ಕುದಿಯಕ್ಕೆ ಬಿಡಬೇಕು.
ಸ್ವಲ್ಪ ಬ್ರೆಡ್ನ ರೋಸ್ಟ್ ಮಾಡೋಣ ಈಗ ಮಿಸಲ್ ಪಾವ್ಗೆ. ಬ್ರೆಡ್ ಜೊತೆನೂ ತಿಂತಾರೆ ಮಕ್ಕಳು, ಒಂದೊಂದು ಸಲ ಪಾವನೂ ಇಷ್ಟಪಡ್ತಾರೆ. ಹೀಗಾಗ್ಬಿಟ್ಟು ನಾನು ಪಾವ್ ಜೊತೆನೂ ಮಿಸಲ್ ಪಾವನ್ನ ತಿನ್ನೋಕೆ ಇಷ್ಟಪಡ್ತಾರೆ ಮಕ್ಕಳು. ಹೀಗಾಗ್ಬಿಟ್ಟು ಪಾವನೂ ತಂದಿದ್ದೆ, ಅದ್ರ ಜೊತೆನೂ ತಿನ್ಬೋದು. ಸ್ವಲ್ಪ ಬಟ್ರ್ ಲೈಟಾಗಿ ಬಟ್ರ್ ಹಚ್ಬಿಟ್ಟು ಈ ಥರ ಟೋಸ್ಟ್ ಮಾಡಿ ತಿಂದರೆ ಚೆನ್ನಾಗಿ ಬರುತ್ತೆ.
ಮಿಕ್ಸರು ಈ ಥರ ಎಲ್ಲ ಮಿಕ್ಸ್ ಇರೋದು ತರಬೇಕು. ಪ್ಲೇನು ಹಾಕೋಬೋದು, ಬಟ್ ನಾವು ಇದೇ ತರ್ತೀವಿ. ಬಾಲಾಜಿನೇ ಯಾವಾಗಲೂ ಇಷ್ಟ ಆಗ್ತಾವೆ. ಮೇಲೆ ಸೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಮಿಸಲ್ ಪಾವ್ ರೆಡಿ ಆಯಿತು. ನಾನು ಮಕ್ಕಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳು ತಿಂದ್ಬಿಟ್ಟು ಹೇಳಿದರು ಚೆನ್ನಾಗಾಗಿದೆ ಅಂತ. ನಾ ಮಾಡೋದು ಮಿಸಲ್ ಪಾವ್ ಈ ರೀತಿಯೇ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.